ಸ್ವಾಭಿಮಾನಿ ವೀಕ್ಷಕರಿಗೆ ನಮಸ್ಕಾರ. ನಾನು ಮಹಾದೇವಗೌಡ, ಸ್ವಾಭಿಮಾನಿ ಸಾಕ್ಷಾತ್ ಸುದ್ದಿ ಸಂಸ್ಥೆಯ ಪ್ರಧಾನ ಸಂಪಾದಕ. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಅಪ್ಪಣ್ಣ, A I C C T U ರಾಜ್ಯಾಧ್ಯಕ್ಷರಾದಂಥ ನನ್ನ ಮಿತ್ರರಿದ್ದಾರೆ ಇವತ್ತು ಸ್ಟುಡಿಯೋಲ್ಲಿ. ಅವರು ಇಡೀ ರಾಜ್ಯದ ಎಲ್ಲ ಪಾಲಿಕೆಗಳು ಸೇರಿದಂತೆ, ಬೆಂಗಳೂರು ಮಹಾನಗರ ಸೇರಿದಂತೆ, ಇವತ್ತು ಗ್ರೇಟರ್ ಬೆಂಗಳೂರಾಗಿದೆ. ಹದಿನೆಂಟು ಸಾವಿರಕ್ಕೂ ಹೆಚ್ಚು ಪೌರ ಕಾರ್ಮಿಕರ ವಿಚಾರದಲ್ಲಿ ತಾನು ಹಗಲಿರುಳು ಶ್ರಮಿಸಿದ್ದಾರೆ. ಪೌರ ಕಾರ್ಮಿಕ ಆಗಬೇಕಾದಂಥ ಕೆಲಸ ಕಾರ್ಯಗಳು, ಅವರ ಮಾಶಾಸನಗಳು, ಅವರ ಸಂಬಳ ಸಾರಿಗೆಗಳು ನೇರವಾಗಿ ಅವರಿಗೆ ಬ್ಯಾಂಕ್ನಿಂದ ಅವರ ಅಕೌಂಟ್ಗೆ ಹೋಗುವಂಥ ವಿಚಾರಗಳಲ್ಲಿ ಹಗಲು ರಾತ್ರಿ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿ ಇದ್ದಾರೆ ಇಲ್ಲಿ. ಅಪ್ಪಣ್ಣ ಅಂದ್ರೇ ಒಂದು ಗರ್ಜನೆ, ಒಂದು ಶಕ್ತಿ ಆತ. ಹಾಗಾಗಿ ಭಾಳಷ್ಟು ಹೋರಾಟಗಳು ಮಾಡಿ, ಇಡೀ ರಾಜ್ಯಾಂತ ಸಂಘಟನೆಗಳನ್ನು ಮಾಡಿ ಪೌರ ಕಾರ್ಮಿಕರಿಗೆ ಒಂದು ನೆಲೆಗಟ್ಟು ಕಲ್ಪಿಸಿದ್ದಾರೆ. ಈ ವಿಚಾರದಲ್ಲಿ ಸರ್ಕಾರಗಳು, ಹೋದಂಥ ಸರ್ಕಾರಗಳಿರ್ಬೋದು, ಈಗ ಹಾಲಿ ಸರ್ಕಾರಗಳ ಜೊತೆ ಸತತ ಹೋರಾಟಗಳನ್ನು ಮಾಡಿದಂಥ ವ್ಯಕ್ತಿ ಇವರಾಗಿರ್ತಾರೆ. ಇವರು ಮಾಡಿದಂಥ ಕೆಲಸಗಳನ್ನು ತಾವು ಅವರ ಮುಖಾಂತರ ತಾವು ಕೇಳಬೇಕು ಅನ್ನೋದು ನನ್ನ ಬಯಕೆ ಆಗಿತ್ತು. ಅದರಲ್ಲೂ ವಿಶೇಷವಾಗಿ ಕೆಲವು ಘಟನೆಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇವತ್ತು. ಪೌರ ಕಾರ್ಮಿಕರು ಸತ್ತಾಗ ಅಥವಾ ಗಂಡ ಸತ್ತರೆ, ಹೆಂಗೆ ಸತ್ತು, ಅವರ ಹೆಂಡತಿ ಗಂಡ ಸತ್ತಾಗ ಆ ದುಡ್ಡು ಯಾರಿಗೆ ಸೇರಬೇಕು, ಯಾವ ರೀತಿ ಸೇರಬೇಕು ಅನ್ನೋ ವಿಚಾರಗಳಲ್ಲಿ ಅವರು ಒಂದು ನೆಲೆಗಟ್ಟು ಕಲ್ಪಿಸಿದ್ದಾರೆ. ಬ್ಯಾಂಕ್ ಅಕೌಂಟ್ ಮಾಡಿ ಆ ದುಡ್ಡು ಅವರಿಗೆ ನೇರವಾಗಿ ಹೋಗಬೇಕು, ಬೇರೆ ಅಕೌಂಟ್ ಮಾಡೋಂಗಿಲ್ಲ. ಕೆಲಸ ಸೇರಿದ ಯಾವ ಅಕೌಂಟ್ ಇರ್ತೋ ಅದೇ ಅಕೌಂಟ್ಗೆ ಹೋಗಬೇಕು. ಅವರ ಪಾಸ್ಬುಕ್ಕು, ಅವರ ಕಾರ್ಡ್ಗಳು, ಎ ಟಿ ಎಮ್ ಕಾರ್ಡ್ ಅವ್ರ ಜೊತೆ ಇರಬೇಕು ಅನ್ನೋದನ್ನು ಮ್ಯಾಂಡೇಟ್ರಿ ಆಗಿದೆ. ಅದ್ರಲ್ಲಿ ಹಂಗಲ್ಲ, ಸುಮಾರು ಅಕ್ರಮಗಳನ್ನು ಬಯಲಿಗೆಳೆದಿದ್ದಾರೆ. ವಿಶೇಷವಾಗಿ ಮಹದೇವಪುರ ವಲಯದಲ್ಲಿ ಗ್ರೇಟರ್ ಬೆಂಗಳೂರಿಗಿಂತ ಮುಂಚೆ ಇದ್ದಂಥ ಶ್ರೀಮತಿ ದಾಕ್ಷಾಯಿಣಿ ಜಾಯಿಂಟ್ ಕಮಿಷನರ್ ಅವರ ಕಾಲದಲ್ಲಿ ಕೆಲವು ವಿಚಾರಗಳನ್ನು ಅವರು ಬಯಲಿಗೆಳೆದಿದ್ದಾರೆ. ಪೌರ ಕಾರ್ಮಿಕರು ಸತ್ತಾಗ ಅವರಿಗೆ ಬರಬೇಕಾದಂಥ ಹತ್ತು ಲಕ್ಷ ರೂಪಾಯಿಗಳಲ್ಲಿ ಅರ್ಧದಷ್ಟು ದುಡ್ಡು ಕೂಡ ಹೋಗಲಿಲ್ಲ. ಇವರೇ ಎ ಟಿ ಎಮ್ ಕಾರ್ಡು, ಇವರೇ ಅದನ್ನು ಪಾಸ್ಬುಕ್ ಇಟ್ಕೊಂಡು ಸೂಪರ್ವೈಸರ್ಗಳು ಸಂಬಂಧಪಟ್ಟಂಥ ಇಲಾಖೆಗಳಂತ ಮಾಡಿ ಅವರ ನೇತೃತ್ವದಲ್ಲಿ ಈ ಅಕ್ರಮಗಳನ್ನು ಮಾಡಿದ್ದಾರೆ ಅಂತೇಳಿ ಅವರು ಆಲ್ರೆಡಿ ಈಗ ತಿಳಿಸಿದ್ದಾರೆ ಅದನ್ನು. ಈ ವಿಚಾರದಲ್ಲಿ ಇದು ಮಹದೇವಪುರ ಒಂದೇ ಅಲ್ಲ, ಇಡೀ ರಾಜ್ಯಾದ್ಯಂತ ಆಗಿದೆ. ಕಸ ಗುಡಿಸೋರಂತ, ಬಾಚಲ್ ಗುಡಿಸೋರನ್ನ ಬೆಳಗ್ಗೆ ಎದ್ದು ಐದು ಗಂಟೆಗೆ ಎದ್ದು ಬಂದು ಚಳಿಗಾಲಿನಲ್ಲಿ ತನ್ನ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಹಾಕ್ಕೊಂಡ್ಬಂದು ಕೆಲಸ ಮಾಡುವಂಥ ಜಾಗಗಳಲ್ಲಿ ಅವರ ಹಣನ ದೋಚ್ತಾರೆ ಅಂತಂದರೆ ಇಷ್ಟು ನಾಚಿಗೇಡಿಂತನ.
ಈ ಬಗ್ಗೆ ಅಪ್ಪಣ್ಣವರು ಸರ್ಕಾರದ ಗಮನ ಸೆಳೆದಿದ್ದಾರೆ. ಈ ವಿಚಾರವನ್ನು ಬರುವ ಸೆಷನ್ ಏನು ನಡೀತದೆ ಬೆಳಗಾಂನಲ್ಲಿ, ಅಲ್ಲಿ ಕೂಡ ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ, ರಾಜ್ಯ ಸರ್ಕಾರ ಗಮನಕ್ಕೆ ತರ್ತೀವಿ. ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಈ ಈ ಈ ಈ ಪಾಲಿಕೆ ಸಂಬಂಧಪಡ್ತದೆ, ನಗರಾಭಿವೃದ್ಧಿ ಇಲಾಖೆ ಸಂಬಂಧಪಡ್ತಿದೆ, ತರ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದನ್ನು ಈ ವಿಚಾರದಲ್ಲಿ ಪೌರಕಾರ್ಮಿಕರಾದಂಥ ಅನ್ಯಾಯಗಳನ್ನು ಎಳೆ ಎಳೆ ಬಿಚ್ಚಿಟ್ಟಿದ್ದಾರೆ. ಬನ್ನಿ, ಅಪ್ಪಣ್ಣವ್ರನ್ನ ಬರಮಾಡ್ಕೊಳ್ಳೋಣ. ಅಪ್ಪಣ್ಣವರೇ ನಮಸ್ಕಾರ. ಬನ್ನಿ, ನಿಮ್ಮ ವಿಚಾರಗಳನ್ನು ಮುಕ್ತವಾಗಿ ತಿಳಿಸಿ, ಯಾವುದು ಸುಳ್ಳು ಹೇಳೋದು ಬೇಡ, ಎಲ್ಲವೂ ದಾಖಲೆ ಸಮೇತ ತಿಳಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಪೌರ ಕಾರ್ಮಿಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಅಪ್ಪಣ್ಣ ಅಂತೇಳಿ. ನಾನು ಬಂದು A I C C T U ಸಂಘಟನೆಯ ರಾಜ್ಯ ಅಧ್ಯಕ್ಷನಾಗಿದ್ದೀನಿ. ಮುಖ್ಯವಾಗಿ ಇವತ್ತು ಮಾತನಾಡೋಕ್ಕೆ ತಮ್ಮ ಜೊತೆಗೆ ಬಂದಿರೋ ವಿಷಯ ಏನಂದರೆ, ಕರ್ನಾಟಕದಲ್ಲಿ ಪೌರಕಾರ್ಮಿಕರ ಸ್ಥಿತಿಗತಿಗಳು. ಮುಖ್ಯವಾಗಿ ಪೌರಕಾರ್ಮಿಕರಂತ ಹೇಳುವಾಗ ಈ ರಾಜ್ಯವನ್ನು ಶುದ್ಧ ಮಾಡುವಂಥ ಒಂದು ಡಾಕ್ಟರ್ ಅವರು. ಅವರನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ I P D Salappa ಅವರು ಇರ್ಬೋದು, ಆಮೇಲೆ ಎನ್ ಎಲ್ ಎಸ್ನಿಂದ ಬಂದಂಥ ಹಲವಾರು ಡಾಕ್ಯುಮೆಂಟ್ರಿಗಳು ಈ ಕಾರ್ಮಿಕರ ಬಗ್ಗೆ ಬೆಳಕು ಚೆಲ್ಲುತ್ತೆ. ಮುಖ್ಯವಾಗಿ ಪೌರಕಾರ್ಮಿಕರಂತ ಹೇಳುವಾಗ ಈ ನಗರವನ್ನು ದಿನನಿತ್ಯ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಎರಡು ಮೂರು ಗಂಟೆವರೆಗೂ ನಗರವನ್ನು ಶುದ್ಧಗಳನ್ನು ಮಾಡ್ತಾರೆ. ಇದರಲ್ಲಿ ಈ ಕಾರ್ಮಿಕರ ಸಮಸ್ಯೆಗಳು ಹೇಗಿತ್ತು ಅಂತ ನಾವು ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಬಂದು ನೋಡಿದಾಗ ಬಹಳ ಸಮಸ್ಯೆಗಳು ಈ ಕಾರ್ಮಿಕರ ಮಧ್ಯದಲ್ಲಿತ್ತು. ಒಂದು ಬಂದು ಅವರಿಗೆ ಸಂಬಳಗಳು ಸಿಗ್ತಾ ಇರಲಿಲ್ಲ, ಕೈಯಲ್ಲಿ ಐನೂರು ಸಾವಿರ ರೂಪಾಯಿ ಕೊಡುವಂಥ ಪರಿಸ್ಥಿತಿಗಳಲ್ಲಿತ್ತು. ಈ ಕಾರ್ಮಿಕರನ್ನ ರಾಜ್ಯ ಮಟ್ಟದಲ್ಲಿ ನಾವು ಹಲವಾರು ಹೋರಾಟಗಳನ್ನು ಮಾಡಿ ಸರ್ಕಾರದ ಗಮನ ಸೆಳೆದು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ಹದಿನಾಲ್ಕು ಸಾವಿರದ ನಲವತ್ತು ರೂಪಾಯಿ ಕನಿಷ್ಠ ವೇತನವನ್ನು ಫಿಕ್ಸ್ ಮಾಡುತ್ತೆ. ಅಲ್ಲಿಂದ ಮುಂದಕ್ಕೆ ನೋಡಿದ್ರೆ ಈ ಒಂದು ಕಾರ್ಮಿಕರ ಇದು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಹಲವಾರು ಕಾರ್ಮಿಕರಿಗೆ ಒಟ್ಟು ನಲವತ್ತ ನಾಲ್ಕು ಸಾವಿರ ಕಾ ಪೌರ ಕಾರ್ಮಿಕರನ್ನ ಈ ಒಂದು ಕಾಂಟ್ರಾಕ್ಟರ್ ಅಂತ ಹೇಳುವ ಹೆಸರಿನಲ್ಲಿ ನೇಮಕಾತಿ ಇತ್ತು. ಅದರಿಂದ ಹೋರಾಟಗಳ ಮುಖಾಂತರ ಒಂದು ಒಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಬಯೋಮೆಟ್ರಿಕ್ ತರಬೇಕು ಅಂತ ಹೇಳಿ ಈ ಕಾರ್ಮಿಕರಿಗೆ ಕನಿಷ್ಠ ವೇತನ ಇಲ್ಲ, ಎಲ್ಲದು ಇದ್ದರಿಂದ ತರಬೇಕು ಅಂತ ಹೇಳಿ ಹೋರಾಟಗಳನ್ನು ನಾವು ಮಾಡಿದ್ದೀವಿ. ಎರಡ್ ಸಾವಿರದ ಹದಿನೇಳರಲ್ಲಿ ಹೋರಾಟದ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಕಾರ್ಮಿಕರನ್ನ ಕಸ ಗುಡಿಸುವ ಕಾರ್ಮಿಕರು ಮತ್ತು ಆಟೋ ಕಸ ವಿಲೇವಾರಿ ಕಾರ್ಮಿಕರು ಅಂತ ಹೇಳಿ ವಿಂಗಡಣೆಯನ್ನ ಸರ್ಕಾರ ಮಾಡಿದೆ. ಅದು ಖಂಡಿತ ಅದು ಅನ್ಯಾಯ. ಅದು ಆ ಕಾರ್ಮಿಕರಿಗೆ ಯಾರು ಕಸ ವಿಲೇವಾರಿ ಕಾರ್ಮಿಕರಿದ್ರು ಅವರಿಗೆ ಒಂದು ದೊಡ್ಡ ಅನ್ಯಾಯ ಆಗಿದೆ. ಅದರಿಂದ ಈ ಒಂದು ಸ್ವಲ್ಪ ಕಸ ಗುಡಿಸುವ ಕಾರ್ಮಿಕರಿಗೆ ಬೆಂಗಳೂರಿನಲ್ಲಿ ಅವತ್ತು ನಾವು ಲೆಕ್ಕ ಹಾಕಿದಾಗ ಅವರು ಹೇಳ್ತಾ ಇದ್ದಕ್ಕಿಂತನೂ ಬಹಳ ಕಡಿಮೆ ಬಯೋಮೆಟ್ರಿಕ್ ಬಂದಾಗ ಈ ಹದಿನೆಂಟು ಸಾವಿರ ಜನ ಪೌರ ಕಾರ್ಮಿಕರಿದ್ದಾರೆ ಅಂತೇಳಿ ಆಯ್ತು. ಸರ್ಕಾರ ಬಂದು ನಲವತ್ನಾಲ್ಕು ಸಾವಿರ ಜನಕ್ಕೆ ಸಂಬಳಗಳನ್ನ ಕೊಡ್ತಾ ಇದ್ದಂಥ ಪರಿಸ್ಥಿತಿಯಲ್ಲಿ ಏನು ಸರ್ಕಾರ ನೇಮಕಾತಿ ಮಾಡಿದ ಮೇಲೆ ಇಷ್ಟು ಕಮ್ಮಿ ಬಂತು. ಅದರಿಂದ ಸರ್ಕಾರಕ್ಕೂ ಕೋಟ್ಯಾಂತರ ರೂಪಾಯಿ ಹಣ ಉಳಿದಿದೆ. ಇಲ್ಲಿ ನಾವು ನೋಡ್ಬೇಕಾಗಿದೆ ಏನಂತ ಹೇಳಿದ್ರೆ, ಈ ಒಂದು ಹದಿನಾಲ್ಕು ಸಾವಿರದ ನಲವತ್ತು ಕನಿಷ್ಠ ವೇತನ ಆದ್ಮೇಲೆ ಈ ಕಾಂಟ್ರಾಕ್ಟರ್ದಾರರು ಯಾರೂನು ಈ ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಡ್ಲಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದು ಪೌರ ಕಾರ್ಮಿಕರಿಗೆ ಹೈಕೋರ್ಟ್ನಿಂದ ಆದೇಶ ಆಗುತ್ತೆ, ಈ ಕಾರ್ಮಿಕರಿಗೆ ಕೈಯಲ್ಲಿ ಸಂಬಳ ಕೊಡಂಗಿಲ್ಲ, ಅವರೆಲ್ಲರಿಗೂ ಬ್ಯಾಂಕ್ ಪಾಸ್ಬುಕ್ ಮುಖಾಂತರ ಕೊಡಬೇಕು ಅಂತೇಳಿ. ಆದ್ರೆ ಎರಡ್ ಸಾವಿರದ ಹದಿನೆಂಟರವರೆಗೂ ಸಹ ಹಲವಾರು ಹೋರಾಟಗಳನ್ನು ಮಾಡಿದ್ರೂ ಸಹ ಈ ಕಾರ್ಮಿಕರಿಗೆ ಪಾಸ್ಬುಕ್ ಮತ್ತೆ ಎ ಟಿ ಎಂಗಳನ್ನ ಕೊಟ್ಟಿರೋದಿಲ್ಲ. ಇವಾಗ ಆಟೋ ಚಾಲಕರು ಮತ್ತು ಅದರಲ್ಲಿ ಕೆಲಸ ಮಾಡುವಂತ ಕಸ ವಿಲೇವಾರಿ ಕಾರ್ಮಿಕರು ಅವರದ್ದು ಸಹ ಎ ಟಿ ಎಂ ಪಾಸ್ಬುಕ್ಗಳು ಸಹ ಇವತ್ತಿಗೂ ಆ ಕಾಂಟ್ರಾಕ್ಟರ್ಗಳ ಹತ್ರ ಇದೆ. ಅದು ಒಂದು ದೊಡ್ಡ ದುರಂತ. ಒಂದು ನಾವು ಗಮನಿಸಬಹುದು, ಹದಿನಾಲ್ಕು ಸಾವಿರದ ನಲವತ್ತು ಸಂಬಳ ಆದ್ಮೇಲೆ ಈ ಕಾರ್ಮಿಕರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಟ್ಟು ಹಣ ಬಂದು ಒಂದೊಂದು ಕಾರ್ಮಿಕರಿಗೆ ಹರಿಯರ್ಸ್ ಅಂತೇಳಿ ಮೂವತ್ತೈದು ಸಾವಿರ ಬಂದಿದೆ. ಆ ಮೂವತ್ತೈದು ಸಾವಿರ ಹಣದಲ್ಲಿ ಎಂದೋ ಒಂದೇ ಎರಡು ವಾರ್ಡ್ಗಳಲ್ಲಿ ಮಾತ್ರ ಕೊಟ್ಟು ಇದು ಬಾಕಿ ಇಲ್ಲ ವಾರ್ಡ್ಗಳಲ್ಲಿ ಇನ್ನೂ ಅದಕ್ಕೆ ವಿಲೇವಾರಿ ಆಗ್ಲಿಲ್ಲ. ಅದ್ರ ಮುಖಾಂತರ ಸಹ ನಾವು ಸಫಾಯಿ ಕರ್ಮಚಾರಿ ಕಮಿಷನ್ಗೆ ಕಂಪ್ಲೇಂಟ್ ಹಾಕಿದ್ವಿ, ಅದ್ರಲ್ಲೂ ಸಹ ಅದು ಪೆಂಡಿಂಗ್ ನಲ್ಲಿ ಹಾಗೇನೆ ಇದೆ. ಒಂದು ನಾವು ಅರ್ಥ ಮಾಡ್ಕೊಬೇಕು, ಈ ಕಾರ್ಮಿಕರು ಬಂದು ಬಹಳ ಬೇರೆ ಬೇರೆ ಜಿಲ್ಲೆಗಳಿಂದ ಮತ್ತು ಬೇರೆ ರಾಜ್ಯಗಳಿಂದ, ಆಂಧ್ರ ಈ ಕಡೆಯಿಂದ ಅಂತ ಬಂದಂತ ಕಾರ್ಮಿಕರಿದ್ದಾರೆ. ಇವರೆಲ್ಲರೂ ಬಂದು ಬಹಳ ಬಡ ಕುಟುಂಬ, ಕಾನೂನು ಗೊತ್ತಿಲ್ಲ ಅವರಿಗೆ, ಜೀವನ ಕಳೆಯೋದಕ್ಕೋಸ್ಕರ ಕೆರೆ ಅಕ್ಕಪಕ್ಕ ಕುಂಟೆಗಳಲ್ಲಿ ಇವರೆಲ್ಲರೂ ಶೆಡ್ಗಳನ್ನು ಹಾಕೊಂಡು ವಾಸ ಮಾಡ್ತಾ ಇರ್ತಾರೆ. ಈ ಕಾರ್ಮಿಕರು ಕೂಲಿ ಮತ್ತು ಅವರ ಸಂಬಳವನ್ನು ಕೇಳಿದಾಗ ತಕ್ಷಣ ಆ ಕೆರೆ ಕುಂಟೆಗಳಿಂದ ಕಾರ್ಮಿಕರನ್ನ ಖಾಲಿ ಮಾಡಿಸುವಂತ ಪರಿಸ್ಥಿತಿಗಳು ನಾವು ಕಾಣಕ್ ಸಾಧ್ಯ ಆಗುತ್ತೆ. ಅದರಿಂದ ಆ ಕಾರ್ಮಿಕರು ಬೆದರಿ ಈ ಹೋರಾಟಗಳಿಗೆಲ್ಲ ಬರದಿರುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಆದರೂ ಕಾರ್ಮಿಕರನ್ನ ನಾವು ಸಂಘಟಿಸಿ ಹೋರಾಟಗಳ ಮುಖಾಂತರ ಒಂದು ಒಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ಸರ್ಕಾರ ಇವರನ್ನ ಬಯೋಮೆಟ್ರಿಗೆ ತರುತ್ತೆ. ಅದಾದ್ಮೇಲೆ ಇವಾಗ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಒಂದು ಆದೇಶ ಮಾಡುತ್ತೆ, ಎಲ್ಲ ಹನ್ನೆರಡು ಸಾವಿರದ ಎಂಟುನೂರು ಪೌರ ಕಾರ್ಮಿಕರನ್ನ ನೇಮಕಾತಿ ಮಾಡುತ್ತೆ. ಈ ನೇಮಕಾತಿ ಪ್ರಕ್ರಿಯೆ ಸಹ ಸರ್ಕಾರ ಪಾರದರ್ಶಕವಾಗಿ ನಡೆಸಿಲ್ಲ, ಅದು ಸಹ ಅದರಲ್ಲೂ ಸಹ ಆ ಕಾರ್ಮಿಕರಿಗೆ ಅನ್ಯಾಯಗಳಾಗಿದೆ. ಇಲ್ಲಿ ನಾವು ನೋಡ್ಬೇಕಾಗಿದೆ ಏನಂದ್ರೆ, ಇವತ್ತಿನವರೆಗೂ ಸಹ ಇನ್ನೂ ಪೌರ ಕಾರ್ಮಿಕರ ನೇಮಕಾತಿ ನಡೀತಾನೆ ಇದೆ. ಅದರಲ್ಲೂ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಅವ್ಯವಹಾರಗಳು ಕಾಣಕ್ ಸಾಧ್ಯ ಆಗುತ್ತೆ. ಪಾಪದ ಕಾರ್ಮಿಕರಿಗೆ ಅವರಿಗೆ ಸಿಂಧುತ್ವ ಇರ್ಬೋದು, ಕ್ಯಾಶ್ ಇರ್ಬೋದು, ಅದು ಸಹ ಅವರಿಗೆ ಮಾಡ್ಕೊಳ್ಳೋ ಗೊತ್ತಿಲ್ಲ. ಅವರೆಲ್ಲರ ಆಧಾರ್ ಕಾರ್ಡ್ ಮಿಸ್ಟೇಕ್ ಇರ್ಬೋದು. ಅದ್ರಲ್ಲಿ ಇದೆಲ್ಲ ಮಾಡಿದ್ದು ಬಂದು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಈ ಕಾರ್ಮಿಕರು ಕೆಲಸ ಮಾಡಿದಂತ ಕಾಂಟ್ರಾಕ್ಟರ್ದಾರರು ಈ ಕಾರ್ಮಿ ಈ ಕಾರ್ಮಿಕರಿಗೆ ಈ ಒಂದು ಬಿ ಎಸ್ ಐ ಇರ್ಬೋದು, ಪಿ ಎಫ್ ಅಲ್ಲಿ ಸಹ ಅನ್ಯಾಯ ಮಾಡಿದ್ದಾರೆ. ನಾವು ಹಾಕಿದಂಥ ಕೇಸಲ್ಲಿ ಒಟ್ಟು ಹೈಕೋರ್ಟ್ ಒಂದು ಆದೇಶ ಮಾಡಿದೆ, ಒಟ್ಟು ತೊಂಬತ್ತ ಐದು ಕೋಟಿ ತೊಂಬತ್ನಾಲ್ಕು ಕೋಟಿ ಎಂಬತ್ತ ನಾಲ್ಕು ಲಕ್ಷ ರೂಪಾಯಿ ಪೌರಕಾರ್ಮಿಕರ ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಬಾಕಿ ಕೊಡಬೇಕು ಅಂತ ಆದೇಶ ಆಗಿದೆ. ಆದರೂ ನಮ್ಮ ಮಹಾನಗರ ಪಾಲಿಕೆ ಇನ್ನೂ ಆ ಕಾರ್ಮಿಕರಿಗೆ ಕೊಟ್ಟಿಲ್ಲ. ಯಾಕೆ ಅಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತರಿಂದ ಹದಿನೇಳರವರೆಗೆ ಕೆಲಸ ಮಾಡಿರುವಂತ ಕಾರ್ಮಿಕರ ಯಾವುದೇ ಪಟ್ಟಿ ಈ ಇವರಲ್ಲಿ ಈ ಮಹಾನಗರ ಪಾಲಿಕೆ ಇರೋದಿಲ್ಲ. ಇವಾಗ ಗ್ರೇಟರ್ ಬ್ಯಾಂಗ್ಳೂರ್ ಆಗಿದೆ, ಅಲ್ಲೂ ಸಹ ಪೌರ ಕಾರ್ಮಿಕರನ್ನ ಬಹಳ ಶೋಷಿತರಾಗಿ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾವು ನೋಡ್ಬೇಕಾಗಿದೆ ಏನಂದ್ರೆ, ನಾವು ಶೌಚಾಲಯ ಇರ್ಬೋದು, ಕಾರ್ಮಿಕರ ಸೆಕ್ಷುವಲ್ ಹರಾಸ್ಮೆಂಟ್ ಕಮಿಟಿಗಳಿರ್ಬೋದು, ಇದೆಲ್ಲ ಮಾಡಬೇಕು ಅಂತ ಹೇಳಿ ಎಲ್ಲ ಆದೇಶಗಳಿದೆ. ಆದ್ರೆ ಇದುವರೆಗೂ ಅದನ್ನ ಸರ್ಕಾರಗಳು ಇಂಪ್ಲಿಮೆಂಟ್ ಮಾಡಿಲ್ಲ. ಹಲವಾರು ವಾರ್ಡ್ಗಳಲ್ಲಿ ಇವತ್ತಿಗೂ ಆ ಮಹಿಳೆಯರಿಗೆ ಬಾತ್ರೂಮ್ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಇಂಥ ಸಮಸ್ಯೆಗಳಿದೆ. ಇಲ್ಲಿ ನಾವು ಮುಖ್ಯವಾಗಿ ಇನ್ನೂ ಒಂದು ದೊಡ್ಡ ಗಮನಕ್ಕೆ ತರೋದೇನಂತ ಹೇಳಿದ್ರೆ, ಈ ಕಾರ್ಮಿಕರ ಬಂದು ಡೆತ್ ಆದ ಕಾರ್ಮಿಕರು, ಹಲವಾರು ಕಾರ್ಮಿಕರು ರೋಗ ರುಜಿನಗಳಿಗೆ ಹೊರಗಾಗಿರ್ತಾರೆ. ಮತ್ತೆ ಈ ಕಸದ ವಿಲೇವಾರಿ ಮಾಡುವಂತ ಕಾರ್ಮಿಕರು ಇದ್ದಾರಲ್ಲ, ಈ ಕಾರ್ಮಿಕರಲ್ಲಿ ಬಂದು ಏನಾಗುತ್ತೆ, ಬೇರೆ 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 ಇಡೀ ಪ್ರಪಂಚದ ಕಾರ್ಮಿಕರು ಕರ್ನಾಟಕದಲ್ಲಿ ಬಂತು ಮತ್ತು ಬೆಂಗಳೂರಿನಲ್ಲಿ ಇದ್ದಾರೆ. ಈ ಕಾರ್ಮಿಕರ ಒಂದು ಪರಿಸ್ಥಿತಿ ಇದೆಯಲ್ಲ, ಅದಕ್ಕೆ ಅವರಿಗೆ ಅಂತ ಬರುವಂತ ರೋಗಗಳು ಯಾರು ಸಹ ಯೋಚನೆ ಮಾಡೋಕ್ಕಾಗಲ್ಲ. ಅದರಿಂದ ಹಲವಾರು ಕಾರ್ಮಿಕರು ಡೆತ್ ಆಗಿದ್ದಾರೆ. ಈ ಡೆತ್ ಆದ ಕಾರ್ಮಿಕರಿಗೆ ಹಣ ಇದುವರೆಗೂ ಪಾರದರ್ಶಕವಾಗಿ ಗ್ರೇಟರ್ ಬೆಂಗಳೂರು ಇರ್ಬೋದು, ಬೆಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ಇದುವರೆಗೂ ಅದನ್ನ ಕೊಡ್ಲಿಲ್ಲ. ಇಲ್ಲಿ ನಾವು ಗಮನಿಸಬೇಕಾಗಿದೆ ಏನಂದ್ರೆ, ಯಾರಾದ್ರೂ ಕಾರ್ಮಿಕರು ಡೆತ್ ಆದ್ರೆ ಆ ಡೆತ್ ಆದ ಆತ ಆ ಮಹಿಳೆಯರು ಡೆತ್ ಆದ್ರೆ ಆತನ ಗಂಡನಿಗೆ ಕೊಡ್ಬೇಕು, ಇಲ್ಲ ಗಂಡ ಡೆತ್ ಆಗಿದ್ರೆ ಆ ಮಹಿಳೆಗೆ ಕೊಡ್ಬೇಕಾಗಿತ್ತು. ಇಲ್ಲಿ ಸಮಸ್ಯೆಗಳು ಹೆಂಗ್ ಬರ್ತಾ ಇದೆ ಅಂತ ಕೇಳಿದ್ರೆ, ಈ ಒಂದು ಕಾರ್ಮಿಕರನ್ನ ಅವ್ರ ಗಂಡ ಹೆಂಡತಿ ಇಬ್ರಿಗೂ ನಾವು ಮಹಾನಗರ ಪಾಲಿಕೆನಲ್ಲಿ ಬಹಳ ಹೋರಾಟಗಳ ಮುಖಾಂತರ ಎ ಟಿ ಎಂ ಮತ್ತೆ ಪಾಸ್ಬುಕ್ಗಳು ಕಾಂಟ್ರಾಕ್ಟ್ ಇದನ್ನ ಕ್ಯಾನ್ಸಲ್ ಮಾಡಿ ಕೊಡ್ಸಿದ್ವಿ. ಆದ್ರೆ ಹಲವಾರು ಮಧ್ಯವರ್ತಿಗಳು ಈ ಒಂದು ಎ ಟಿ ಎಂ ಈ ಕಾರ್ಮಿಕರಿಗೆ ಈ ಒಂದು ಈ ಹತ್ತು ಲಕ್ಷ ಕೊಡುವ ಹಣದಲ್ಲಿ ಬೇರೆ ಹೊಸ ಅಕೌಂಟ್ಗಳನ್ನ ಓಪನ್ ಮಾಡಿ ಆ ಎ ಟಿ ಎಂ ಪಾಸ್ಬುಕ್ಗಳು ಅವರೇ ಇಟ್ಕೊಂಡು ಆ ಒಂದು ಕಾರ್ಮಿಕರಿಗೆ ಆರು ಲಕ್ಷ ಕೈಯಲ್ಲಿ ಕೊಟ್ಟು ನಾಲ್ಕು ಲಕ್ಷವನ್ನ ಒಂದು ಅವ್ಯವಹಾರ ಮಾಡೋದು ಕಂಡು ಬಂದಿದೆ. ಹಲವಾರು ಕಾರ್ಮಿಕರು ಹೇಳಿದ್ದಾರೆ. ಕಾರ್ಮಿಕರು ಮುಂದೆ ಬಂದು ಈ ಕಾರ್ಮಿಕರಿಗೆ ಹೇಳುವಂತ ಧೈರ್ಯ ಬಹಳ ಕಮ್ಮಿ ಇದೆ. ಯಾಕಂತ ಹೇಳಿದ್ರೆ ಒಂದು ಮನೆ ಗಂಡ ಇರ್ಬೋದು, ಕುಟುಂಬಸ್ಥರು ಇರ್ಬೋದು, ಇವರೆಲ್ಲರೂ ಇದ್ದಾರೆ. ಅದರಿಂದ ನಾವು ಸಹ ಈ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದೆ. ಮೊನ್ನೆ ಈ ಒಂದು ಏನು ಸಫಾಯಿ ಕರ್ಮಚಾರಿ ಕಮಿಷನ್ ಬಂದಿದ್ದಾಗ ಹಲವಾರು ಕಾರ್ಮಿಕರು ಇದ್ರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ, ಅವರ ಗಮನಕ್ಕೂ ತಗೊಂಡು ಬಂದಿದ್ವಿ. ಮುಖ್ಯವಾಗಿ ನಾವು ಇವತ್ತಿಗೂ ಸಹ ಆಟೋ ಚಾಲಕರು ಇಲ್ಲಿ ನೋಡಿ, ಕಸ ವಿಲೇವಾರಿ ಅಂತ ಹೇಳುವಾಗ ಬಹಳ ಬೆಂಗಳೂರು ಮಹಾನಗರಲ್ಲಿ ಬರುವಂತ ಟನ್ ಗಟ್ಟಲೆ ಕಸಗಳು ಬರುತ್ತೆ. ಇಂಥ ಕಸಗಳನ್ನ ಬೇರೆ ಬೇರೆಯಾಗಿ ವಿಂಗಡಣೆ ಮಾಡಿ ಅವ್ರು ಮಾಡಿದಂಥ ಕಾರ್ಮಿಕರಿಗೆ ಇವತ್ತಿಗೂ ಇ ಎಸ್ ಐ ಇಲ್ಲ, ಪಿ ಎಫ್ ಸರಿಯಾಗಿ ಕಟ್ತಾ ಇಲ್ಲ, ಮತ್ತೆ ಕನಿಷ್ಠ ವೇತನ ಅಂತ ಹೇಳೋದು ಮರಿಚುಕ್ಕಿಯಾಗಿದೆ. ಹಲವಾರು ನಾವು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಂಪ್ಲೇಂಟ್ ಆಗಿದ್ವಿ, ಕನ್ಸುಲೇಷನ್ ಬಂದು ಬರೋದಿಲ್ಲ, ಕಮಿಷನರ್ಗಳಿಗೆ ಲೆಟರ್ ಕೊಟ್ಟಿದ್ವಿ, ಸಫಾಯಿ ಕರ್ಮಚಾರಿ ಕಮಿಷನ್ಗೆ ಲೆಟರ್ ಕೊಟ್ಟಿದ್ವಿ. ಅದು ಮಾತ್ರ ಅಲ್ಲ, ಲೀಗಲ್ ಸರ್ವಿಸ್ ಅಥಾರಿಟಿಗೆ ಕಂಪ್ಲೇಂಟ್ ಆಗಿದೆ. ಇಷ್ಟೆಲ್ಲ ಮಾಡಿದ್ರು ಸಹ ಈ ಕಾರ್ಮಿಕರಿಗೆ ಇನ್ನೂ ಕನಿಷ್ಠ ವೇತನ ಕೊಡದೆ ಸತಾಯಿಸ್ತಾ ಇದ್ದಾರೆ. ಇದೆಲ್ಲ ಬಂದು ಸರಿಪಡಿಸ್ಬೇಕು. ಮತ್ತೆ ಇವರು ಯಾರು ಈ ಕಸ ವಿಲೇವಾರಿ ಕಾರ್ಮಿಕರ ಎ ಟಿ ಎಂ ಮತ್ತು ಪಾಸ್ಬುಕ್ಗಳನ್ನು ತೆಗೆದಿಟ್ಕೊಂಡಿದ್ದಾರೋ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಈ ಕಾರ್ಮಿಕರು ಬಂದು ಕಂಪ್ಲೇಂಟ್ ಕೊಡುವಂತ ಶಕ್ತರಲ್ಲ. ಯಾಕಂದ್ರೆ ಅವರು ಇವಾಗ್ಲೂ ಹಲವಾರು ಕಾರ್ಮಿಕರು ಬಂದು ಶೆಡ್ಗಳಲ್ಲಿ ಬೇರೆ ಬೇರೆ ಶೆಡ್ ಇದರಲ್ಲಿ ವಾಸ ಮಾಡ್ತಾ, ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅದರಿಂದ ಸರ್ಕಾರ ಇವ್ರ ಮೇಲೆ ಗಮನ ಹರಿಸ್ಬೇಕು. ನಾವು ಸಹ ಇದ್ರ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಅವರು ಏನು ಅವ್ರದ್ದು ಪಿ ಎಫ್ ಹಣಗಳಿದೆಯೋ ಅದನ್ನು ಸಹ ಮಧ್ಯವರ್ತಿಗಳು ಬಿಡಿಸ್ಕೊಳ್ಳೋದು ನಮಗೆ ಕಾಣಕ್ ಸಾಧ್ಯ ಆಗುತ್ತೆ. ಇದೆಲ್ಲ ಸರಿಯಾಗಬೇಕಾದ್ರೆ ಈ ಒಂದು ಏನು ಗ್ರೇಟರ್ ಬೆಂಗಳೂರು ಅಂತ ಹೇಳೋದೇನಿದೆ, ಇದು ಈ ಯಾರು ಇ ಎಸ್ ಐ ಕಟ್ಟಿಲ್ವೋ, ಪಿ ಎಫ್ ಕಟ್ಟಿಲ್ವೋ, ಮತ್ತೆ ಕನಿಷ್ಠ ವೇತನ ಕೊಡದಿದ್ದಾರೆ, ಇವ್ರ ಮೇಲೆಲ್ಲ ಕ್ರಿಮಿನಲ್ ಕೇಸುಗಳನ್ನ ಹಾಕಿ ಆ ಕಾರ್ಮಿಕರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇದ್ರ ಬಗೆವಾಗಿ ನಾನು ಸಹ ಮ ಕಾರ್ಮಿಕರಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸಿದ್ದರಾಮಯ್ಯ ಸರ್ಕಾರ ಬಂದು ಸಫಾಯಿ ಕರ್ಮಚಾರಿ ಕಮಿಷನ್ ನೇಮಿಸಿದ್ದಾರೆ. ನೀವೆಲ್ಲರೂ ಈ ಒಂದು ಈ ಕಮಿಷನ್ಗೆ ಬಂದು ಮನವಿಗಳನ್ನು ಕೊಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾರು ಕೆಲಸ ಮಾಡ್ತಾ ಇದ್ರೋ ಅವರಿಗೆ ಅನ್ಯಾಯ ಆಗುತ್ತೆ. ಯಾರು ಕೆಲಸ ಮಾಡದೇ ಇರ್ತಾರೋ ಬೇರೆಯವ್ರ ಹೆಸರಲ್ಲಿ E S I P F ಕಟ್ಕೊಂಡ್ರೆ ನಾಳೆ ಏನಾದ್ರೂ ಸರ್ಕಾರ ನಿಮ್ಮನ್ನ ನೇಮಕಾತಿ ಮಾಡಿದಾಗ ಅವರು ಒಳಗಡೆ ಬರ್ತಾರೆ, ನೀವು ಒಳಗಡೆ ಹೋಗು ಹೊರಗಡೆ ಹೋಗುವಂತ ಪರಿಸ್ಥಿತಿ ಆಗ್ಬಿಡುತ್ತೆ. ಅದರಿಂದ ನಾನು ಮತ್ತೆ ಮತ್ತೆ ನಮ್ಮ ಪೌರಕಾರ್ಮಿಕ ಸಂಗಾತಿಗಳಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ನೀವೆಲ್ಲರೂ ಸಂಘಟಿತರಾಗಿ. ಅಂಬೇಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಸಂಘಟನೆ, ಶಿಕ್ಷಣ, ಹೋರಾಟ, ಇದು ಮೂರು ಗುಣಗಳನ್ನ ತಾವುಗಳೆಲ್ಲ ಬೆಳೆಸ್ಕೊಳ್ಬೇಕು. ಖಂಡಿತ ನಿಮ್ಮ ಯಾವುದೇ ಹಣಗಳಿರ್ಬೋದು, ಕರಪ್ಷನ್ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ವಿರುದ್ಧ ಹೋರಾಟ ಮಾಡೋಣ. ನಮ್ಮೆಲ್ಲರಿಗೂ ನ್ಯಾಯ ಕೊಡಿಸೋದ್ರ ಬಗ್ಗೆ ನಾವೆಲ್ಲರೂ ಸಂಘಟಿತರಾಗಿದ್ರೆ ಮಾತ್ರನೇ ನಾವೆಲ್ಲರೂ ಸರಿಪಡಿಸೋಕ್ಕಾಗತ್ತೆ. ಮತ್ತೆ ಇದ್ರ ಬಗ್ಗೆ ಗ್ರೇಟರ್ ಬೆಂಗಳೂರು ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಇಲ್ಲ ನಮ್ಮ ಉಪಮುಖ್ಯ ಮುಖ್ಯಮಂತ್ರಿಗಳಿರ್ಬೋದು, ಇದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಇದೊಂದು ನಮ್ಮ ಶ್ರಮವನ್ನ ದೋಚಿದಂಥ ಯಾವುದೇ ಕಾಂಟ್ರಾಕ್ಟರ್ಗಳಿರ್ಬೋದು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಎಲ್ಲರೂ ಸಹಕರಿಸ್ಬೇಕು. ಯಾಕೆಂದ್ರೆ ಬೆಂಗಳೂರನ್ನ ಶುದ್ಧ ಮಾಡೋ ಜನ ಅವರು ಶುದ್ಧವಾಗಿರ್ಲಿಲ್ಲ ಅಂದ್ರೆ ಅವರ ಮನೆ, ಕುಟುಂಬ, ಆ ಮಕ್ಕಳ ಶಿಕ್ಷಣ, ಅವ್ರಿಗೆ ಇದು ಯಾವುದೇ ಶಿಕ್ಷಣ ಸಿಗ್ಲಿಲ್ಲ ಅಂದ್ರೆ ನಾಳೆ ಸಹ ಅವರು ಆ ಕಸ ವಿಲೇವಾರಿಗೆ ಬರುವಂತ ಸಮಸ್ಯೆಗಳು ಬಂದ್ಬಿಡುತ್ತೆ. ಅದರಿಂದ ಬೆಂಗಳೂರು ನಗರವನ್ನ ಶುದ್ಧ ಮಾಡುವಂತ ನಮ್ಮ ಕಾರ್ಮಿಕರಿಗೆ ನಾವೆಲ್ಲರೂ ಸೇರಿ ಈ ರಾಜ್ಯದ ನಾಗರಿಕರು ಒಂದು ನೋಡಿ, ನಾನು ಹೇಳ್ತಾ ಇದ್ವಿ ಮೊನ್ನೆ ಈ ಒಂದು ತೊಂಬತ್ತು ಕೋಟಿ ಎಂಬತ್ತೈದು ಲಕ್ಷಕ್ಕೆ ಈ ಒಂದು ಹೈಕೋರ್ಟ್ ಹೇಳುತ್ತೆ, ಆ ಬಡ್ಡಿ ಹನ್ನೆರಡು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕು ಅಂತೇಳಿ. ಅದು ಒಟ್ಟು ಬಂದಾಗ ನೂರ ಇಪ್ಪತ್ತೈದು ಕೋಟಿ ಆಗುತ್ತೆ. ಈ ನೂರ ಇಪ್ಪತ್ತೈದು ಕೋಟಿ ಆಲ್ರೆಡಿ ಕಾಂಟ್ರಾಕ್ಟರ್ ತಗೊಂಡು ತಿಂದಿದ್ದಾರೆ. ಕಾಂಟ್ರಾಕ್ಟರ್ ತಿಂದ್ರು ಸಹ ಪುನಃ ಇದನ್ನ ಕಟ್ಕೊಡ್ಬೇಕಾಗಿದ್ದಂಥದ್ದು ಬಿ ಬಿ ಎಂ ಪಿ ಎಲ್ಲ ಗ್ರೇಟರ್ ಬೆಂಗಳೂರು. ಆಗ ಯಾರ ಟ್ಯಾಕ್ಸ್ ಹಣ, ಕರ್ನಾಟಕದಲ್ಲಿ ಟ್ಯಾಕ್ಸ್ ಹಣಗಳನ್ನ ಯಾರು ತಿಂತಾ ಇದ್ದಾರೆ? ಪುನಃ ಇವಾಗಲೂ ಇನ್ನೂ ಸಹ ಈ ಕಾರ್ಮಿಕರಿಗೆ ಕನಿಷ್ಠ ವೇತನ ಕೊಟ್ಟಿಲ್ಲ ಅಂದ್ರೆ ಅದನ್ನು ಬರುತ್ತೆ. ಹೆಚ್ಚು ಕಡಿಮೆ ಒಂದು ಮುನ್ನೂರು ನಾನ್ನೂರು ಕೋಟಿವರೆಗೂ ಟ್ಯಾಕ್ಸ್ ಹಣಗಳನ್ನ ಒಂದು ಐದು ಹತ್ತು ಹದಿನೈದು ಜನ ಕಾಂಟ್ರಾಕ್ಟರ್ಗಳು ಆಲ್ರೆಡಿ ತಿಂದಿರ್ತಾರೆ. ಪುನಃ ಆ ಹಣವನ್ನ ಬಿ ಬಿ ಎಂ ಪಿ ತುಂಬಿಸಿದ್ರೆ ಈ ಬೆಂಗಳೂರು ಮಹಾನಗರದಲ್ಲಿ ಟ್ಯಾಕ್ಸ್ ಕಟ್ಟದೆ ಕಟ್ಟಿರುವಂತ ಜನರ ಹಣ ಹೋಗುತ್ತೆ. ನಿಮಗೆ ರೋಡ್ ಸರಿಯಾಗಲ್ಲ, ನಿಮ್ಮ ನಿಮ್ಮ ಕೆರೆಗಳು ಸರಿಯಾಗಲ್ಲ, ಮತ್ತೆ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಸಮಸ್ಯೆಗಳಾಗುತ್ತೆ, ಬೇರೆ ಬೇರೆ ಸಂಗತಿ. ಅದರಿಂದ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಈ ಒಂದು ಕಾಂಟ್ರಾಕ್ಟರ್ಗಳು ಯಾರು ಹಣ ತಿಂದಿದ್ದಾರೋ ಅದು ಕಾಂಟ್ರಾಕ್ಟರ್ಗಳೇ ಕಟ್ಸ್ಕೊ ಕಟ್ಸ್ಬೇಕು. ಅದಕ್ಕೆ ಬಿ ಬಿ ಎಂ ಪಿ ಹಣ ಕಟ್ಟಬಾರ್ದು, ನಾಗರಿಕರು ಒತ್ತಡ ಹಾಕಬೇಕು ಅಂತ ಹೇಳಿ ನಾನು ನಮ್ಮ ನಾಗರಿಕರಲ್ಲಿ ಸಮೇತ ಮಾತು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಮ್ಮ ಕಾರ್ಮಿಕರು ನಿಮ್ಮ ಮನೆ ಹತ್ರ ಬಂದಾಗ ಕುಡಿಯೋ ನೀರು ಇರ್ಬೋದು, ಬಾತ್ರೂಮ್ ಟಾಯ್ಲೆಟ್ ಇರ್ಬೋದು, ಯಾವುದನ್ನು ನಿರಾಕರಿಸಬೇಡಿ. ಯಾಕಂದ್ರೆ ಅವ್ರು ನಮ್ಮ ಜನ, ನಾವು ಅವರಿಗೆ ಸಹಾಯ ಮಾಡೋಣ. ಅವರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಶುದ್ಧವಾಗಿ ನೆಮ್ಮದಿಯಾಗಿ ಒಳ್ಳೆ ಉಸಿರಾಟದಿಂದ ಇರುವಂತ ವಾತಾವರಣವನ್ನ ಸೃಷ್ಟಿ ಮಾಡ್ಬೋದು. ಯಾಕೆಂದ್ರೆ ಆ ಕಾರ್ಮಿಕರಿಗೆ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇಲ್ಲ. ಇವತ್ತಿಗೂ ಹಲವಾರು ಗುಡಿಸಲುಗಳಲ್ಲಿ ಆ ಮಕ್ಕಳಿಗೆ ಶಿಕ್ಷಣ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಅದರಿಂದ ನಾವು ಅವ್ರನ್ನ ಶಿಕ್ಷಣ ಮತ್ತೆ ಎರಡನೇ ಅವರ ಆರೋಗ್ಯದ ಬಗ್ಗೆನೂ ನಾವು ಕಾಳಜಿ ವಹಿಸೋಣ, ಅದು ನಾಗರಿಕರ ಜವಾಬ್ದಾರಿ ಅಂತೇಳಿ. ಮಹದೇವಪುರ ವಲಯದಲ್ಲಿ ಈ ಒಂದು ಕಸ ವಿಲೇವಾರಿ ಕಾರ್ಮಿಕರಲ್ಲಿ ಹಲವಾರು ಜನ ಸತ್ತಾಗಿದ್ದಾರೆ. ಅದರಲ್ಲಿ ನಮ್ಮ ಪೌರ ಕಾರ್ಮಿಕರು ಹೆಚ್ಚು ಕಡಿಮೆ ಒಂದು ನನಗೆ ಎರಡ್ ಸಾವಿರದ ಹದಿನೆಂಟರಿಂದ ಈಚೆಗೆ ಒಂದು ನಲವತ್ತು ನಲವತ್ತೈದು ಜನಕ್ಕೆ ಮೇಲೆ ಡೆತ್ ಆಗಿರುವಂಥ ಸಾಧ್ಯತೆಗಳಿದೆ. ಯಾಕೆಂದ್ರೆ ಡೆತ್ ಎಷ್ಟು ಜನ ಡೆತ್ ಆಗಿದ್ದಾರೆ, ಎಷ್ಟು ಜನಕ್ಕೆ ಹಣ ಕೊಟ್ಟಿದ್ದಾರೆ ಅಂತ ಹೇಳೋದು ನಾನು ಆರ್ ಟಿ ನಲ್ಲಿ ಕೇಳಿದ್ದೀನಿ. ಇದುವರೆಗೂ ಅವರು ಕೊಡು ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ ಅಂತ ಹೇಳೋದು ನಮ್ಗೆ ಗೊತ್ತಿಲ್ಲ. ನಾನು ಸಹ ಹೇಳಿದ್ದೇನೆ. ಇದರಲ್ಲಿ ಬಂದು ನಾವು ಹೋರಾಟಗಳ ಮುಖಾಂತರ ಯಾರು ಡೆತ್ ಆದ ಕಾರ್ಮಿಕರಿದ್ದಾರೆ ಅವರಿಗೆ ಹತ್ತು ಲಕ್ಷ ಕೊಡಬೇಕು ಅಂತ ಹೇಳಿ ನಾವು <clears throat> ಸರ್ಕಾರದಿಂದ ಒತ್ತಡ ಮಾಡಿ ಸರ್ಕಾರ ಹತ್ತು ಲಕ್ಷ ಕೊಡೋದಕ್ಕೆ ತಯಾರಾಗಿದೆ. ಇಲ್ಲಿ ನಾವು ನೋಡ್ಬೇಕಾಗಿದೆ ಏನಂದ್ರೆ, ಈ ಮಹದೇವಪುರ ವಲಯದಲ್ಲಿ ಈ ಹತ್ತು ಲಕ್ಷ ಹಣ ಕೊಡುವಾಗ ಈ ಹತ್ತು ಲಕ್ಷದ ಫೈಲ್ಗಳಿದೆಯಲ್ಲ, ಅದು ಬೇರೆ ಯಾರೋ ತಗೊಂಡೋಗಿ ಇಟ್ಕೊಂಡಿರೋದು ಅಂತೇಳಿ ಮಾತಾಡ್ತಾ ಇದ್ದಾರೆ. ಮತ್ತೆ ಇದುವರೆಗೂ ಹಲವಾರು ಕಾರ್ಮಿಕರಿಗೆ ಹತ್ತು ಲಕ್ಷ ಕೊಟ್ಟಿರಲ್ಲ. ಅದರಲ್ಲಿ ಇವ್ರು ಏನ್ ಮಾಡ್ತಾ ಇದ್ದಾರೆ, ಪೌರ ಕಾರ್ಮಿಕರಿಗೆ ಹತ್ತು ಲಕ್ಷದಲ್ಲಿ ನಾಲ್ಕು ಲಕ್ಷ ಬಂದು ಅವರು ಆ ಮಧ್ಯವರ್ತಿಗಳು ತಗೊಂಡು ಆರು ಲಕ್ಷ ಮಾತ್ರ ಪೌರ ಕಾರ್ಮಿಕರಿಗೆ ಕೊಡ್ತಾ ಇದ್ದಾರೆ ಅಂತೇಳಿ ದೊಡ್ಡ ಒಂದು ಸುದ್ದಿ ಆಗಿದೆ. ಮೊನ್ನೆನೂ ಸಫಾಯಿ ಕರ್ಮಚಾರಿ ಕಮಿಷನ್ ಬಂದಾಗ ಅದನ್ನು ವಿಸ್ತಾಪ ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿ ನಾವು ಗಮನಿಸಬೇಕಾಗಿದೆ ಏನಂದ್ರೆ, ಈ ಕಾರ್ಮಿಕರಿಗೆ ಆಲ್ರೆಡಿ ಬ್ಯಾಂಕ್ ಅಕೌಂಟ್ಗಳಿದೆ. ಅವ್ರ ಗಂಡ ಸತ್ತಿದ್ರೆ ಹೆಂಡತಿಗೆ ಅಕೌಂಟ್ ಇದೆ, ಹೆಂಡತಿ ಸತ್ತೋಗಿದ್ರೆ ಗಂಡನಿಗೆ ಅಕೌಂಟ್ ಇದೆ, ಮತ್ತೆ ಬೇರೆ ಯಾರಾದ್ರೂ ಮಕ್ಕಳಿಗಾಗಿದ್ರೆ ಅವ್ರಿಗೆ ಅಫಿಡವಿಟ್ ಮಾಡಿ ಕೊಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ನಡೆದಿರೋದೇನಂದ್ರೆ, ಗಂಡನಿಗೆ ಅಕೌಂಟ್ ಇದ್ರೂ ಸಹ ಬೇರೆ ಇನ್ನೊಂದು ಅಕೌಂಟ್ ಅನ್ನ, ಹೊಸ ಅಕೌಂಟ್ಗಳನ್ನ ಓಪನ್ ಮಾಡಿ ಆ ಹೊಸ ಅಕೌಂಟಿನ ಎ ಟಿ ಎಂ ಪಾಸ್ಬುಕ್ಗಳನ್ನ ಅವರೇ ತೆಗೆದಿಟ್ಕೊಂಡು ಹಣ ಸ ಅವ್ರಿಗೆ ಬರೀ ನಾಲ್ಕು ಲಕ್ಷ ಮಾತ್ರ ಆರು ಲಕ್ಷ ಮಾತ್ರ ಕೊಟ್ಟಿರುವಂಥದ್ದು ಹಲವಾರು ಗಮನಕ್ಕೆ ಬಂದಿದೆ. ಇದನ್ನ ತನಿಖೆ ನಡೆಸಬೇಕು ಅಂತೇಳಿ ನಾವು ಕೇಳ್ತಾ ಇದ್ವಿ. ಇದರಲ್ಲೂ ಸಹ ಕಾರ್ಮಿಕರು ಹೇಳಿದ್ದಾರೆ ನಮಗೆ ಮೋಸ ಆಗಿದೆ ಅಂತೇಳಿ. ಹಲವಾರು ಕಾರ್ಮಿಕರು ಭಯ ಪಡ್ತಾರೆ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಹದಿನಾರು ಹದಿನೇಳರಿಂದ ಇಲ್ಲಿವರೆಗೂ ಹಲವಾರು ಕಂಪ್ಲೇಂಟ್ಗಳನ್ನ ನಾವು ಕೊಟ್ಟಿದ್ರು ಸಹ ಯಾವುದೇ ಒಂದು ಆ ಕಾರ್ಮಿಕರ ಮೇಲೆ ಯಾರು ಈ ಅವ್ಯವಹಾರ ಮಾಡಿದಾರೋ, ಈ ಕರಪ್ಷನ್ ಮಾಡಿದ್ದಾರೆ, ಇಂಥದ್ರ ಮೇಲೆ ಎಲ್ಲೂ ಇದುವರೆಗೂ ಕ್ರಮ ಕೈಗೊಳ್ಳಲಿಲ್ಲ. ಅದರಿಂದ ಕಾರ್ಮಿಕರಿಗೂ ಸಹ ಒಂದು ಭಯ ಇದೆ. ಯಾಕಂತ ಹೇಳಿದ್ರೆ ಯಾವುದೇ ಕಂಪ್ಲೇಂಟ್ ಕೊಟ್ಟರು ಏನೂ ಆಗೋದಿಲ್ಲ ಅಂತ ಹೇಳುವಾಗ ಆ ಕಾರ್ಮಿಕರು ಯಾರ ಹತ್ರ ಹೋಗಿ ಕಂಪ್ಲೇಂಟ್ ಕೊಡೋಕೆ ಸಾಧ್ಯ ಆಗುತ್ತೆ? ಅದರಿಂದ ಈ ಒಂದು ಏನು ಹತ್ತು ಲಕ್ಷ ಅದರಲ್ಲಿ ಇದು ಮಾಡಿದಾರೋ ಅದನ್ನ ಖಂಡಿತ ಒಂದು ನ್ಯಾಯಾಂಗ ತನಿಖೆ ಮಾಡಬೇಕು. ಅದು ಯಾಕೆಂದ್ರೆ ಮಹದೇವಪುರ ವಲಯದ ಜನರ ಟ್ಯಾಕ್ಸಿನ ಹಣ, ಅದನ್ನ ಈ ತರ ಮಧ್ಯವರ್ತಿಗಳು ಅವರು ಇವರು ತಿನ್ನೋದು ಕಾನೂನು ಬಾಹಿರ ಆಗುತ್ತೆ. ಅದನ್ನು ತಕ್ಷಣ ಇದನ್ನು ನಿಲ್ಲಿಸಬೇಕು. ಅವ್ರನ್ನೆಲ್ಲರನ್ನೂ ಬಾಕಿ ಇರೋಂಥ ಎಲ್ಲ ಕಾರ್ಮಿಕರಿಗೆ ಅವರ ನೇರ ಪಾವತಿಗೆ ಏನು ಅಕೌಂಟ್ ಇದೆ ಅದಕ್ಕೆ ಸಬ್ಮಿಟ್ ಮಾಡಬೇಕು, ಅದಕ್ಕೇನೆ ಹಣ ಹಾಕಬೇಕು ಅಂತ ಹೇಳಿ ನಾವು ಮತ್ತೊಮ್ಮೆ ನಾನು ಅವರನ್ನ ಕೇಳ್ಕೊಳ್ತಾ ಇದ್ದೀನಿ.